ಇದು ನಂಬಕ್ಕಾಯ್ತೈತೆ ಇಲ್ವಾ ಗೊತ್ತಾಯ್ತಲ್ಲ ನನಗೆ. ಏನಪ್ಪ ಅಂದರೆ 19 ವರ್ಷದ ಹಿಂದೆ ಕಳೆದೋಗಿದ್ದು ನಮ್ಮ ಚಿನ್ನ. ನಮ್ಮಪ್ಪ ಕುಡ್ದಿಗ್ಯಾಂದಲ್ಲಿ ಹೆಂಗ್ಸ್ರ ಥರ ವ್ಯವಹಾರ ಮಾಡೋಕೆ ಹೋಗ್ಬಿಟ್ಟು, ಮನೇಲಿರೋ ಸಾಮಾನೆಲ್ಲ ಅವ್ರು ಇವರು ಕೊಡೋದು ಕುಡ್ದಿಗ್ಯಾಂದಲ್ಲಿ, ಅವರು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಇದೇ ಆಗ್ತೈತೆ ನಮ್ಮ ಅಪ್ಪಂದು. ಒಂದಿನ ಚಿನ್ನನ ಕೊಟ್ಬಿಟ್ಟಿದ್ದೆ, ಯಾರಿಗೋ ಫ್ರೆಂಡ್ಸಿಗೆ ಯಾರೋ ಕೇಳಿದ್ರಂತ ಕೊಟ್ಬಿಟ್ಟಿದ್ದೆ. ಅದು ಕಳೆದೋಗಿ 19 ವರ್ಷ ಆಯಿತು. ನಾವು ತಲೆ ಕೆಡಿಸ್ಕೊಂಡಿದ್ದೆ, ನಮ್ಮ ಅಪ್ಪನೂ ತೀರೋಯ್ತು ಅದೇ ಗ್ಯಾನದಲ್ಲಿ ಅದೇ ಕೊರಗಲ್ಲಿ. ನಾನು ನಮ್ಮಮ್ಮ ಎಲ್ಲ ಒಂದ್ಸರಿ ದೇವಸ್ಥಾನಕ್ಕೆ ಹೋದಾಗ ಒಂದು ಕರಿ ಕೋಳಿ ಕೊಡ್ತೀನಂತ ದೇವ್ರಿಗೆ ಬನ್ನಿ ನೋಡೋಣ, ಆ ದೇವ್ರಿಗೆ ಹರಕೆ ಹೊತ್ಕೊಂಡಿತ್ತು. ಹರಕೆ ಹೊತ್ಕೊಂಡು ಸುಮಾರು ಒಂದು 7 ವರ್ಷ ಆಯ್ತು, ಇನ್ನೂ ಹರಕೆನೂ ತೀರಿಸಿಲ್ಲ. ಆವಾಗಲೇ ಅವ್ನು ಕದ್ದೋನಿದ್ದಾನಲ್ಲ ಅವನ ಮಗ, ಅವ್ನು ಕದ್ದೋನು ಇಲ್ಲ, ಅವನ ಮಗ ಇದ್ದಾನೆ. ಅವ್ನಿಗೆ ಏನು ಹಿಂಸೆ ಆಯ್ತೋ ಗೊತ್ತಿಲ್ಲ, ಏನು ತೊಂದರೆ ಆಯ್ತೋ ಗೊತ್ತಿಲ್ಲ. ಈ ಬೆಳಿಗ್ಗೆನೆ ಫೋನ್ ಮಾಡಿ ನಾನು ಟೀ ಕುಡಿತಿದ್ದೆ, ಬನ್ನಿ ಜಲ್ದಿ ಹೋಗೋಣ. ಆ ಬೆಳಿಗ್ಗೆನೆ ಫೋನ್ ಮಾಡಿಬಿಟ್ಟು, ಅಣ್ಣ ನಿಮ್ಮ ಚಿನ್ನನ ನಿಮ್ಮ ಹೊಲ್ದ ಹತ್ರನೇ ಇಟ್ಟೋಗಿರ್ತೀನಿ ಅಣ್ಣ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ಬಿಟ್ಟ. ಆ ಹುಡುಗ ಯಾರಪ್ಪ ಅಂದರೆ ನನ್ನ ಜೊತೆಲಿ ಗಾರೆ ಕೆಲ್ಸಕ್ಕೆ ಬರೋಣ ಹುಡುಗ ಅವನೇ. ನೋಡಿ, ಈ ಕಲಿಯುಗದಲ್ಲೂ ಈ ಥರ ಪವಾಡಗಳು ಒಂದೊಂದ್ಸಲ ನಡೆದು ಬಿಡ್ತವೆ. ಇನ್ನೇನು ನಮ್ಮ ಹೊಲ ಇನ್ನೂ ಸ್ವಲ್ಪ ದೂರ ಐತೆ, ಬನ್ನಿ. ಬೆಳಗ್ಗೆನೇ ಹೋಗ್ತೀನಿ, ಜನ ಇನ್ನೇನು ಬೇಸೆ ಹೊಡೆಯಕ್ಕೆ ಹೋಗಿರ್ತಾರೆ, ಮಳೆ ಬಂದೈತೆ ರಾತ್ರಿ, ಯಾರೋ ಎತ್ಕಿತ್ಕೊಂಡವರು. ಬನ್ನಿ ತೋರಿಸ್ತೀನಿ ಬನ್ನಿ. ಇಲ್ಲೇ ಸಿಕ್ತು ನೋಡ್ರಿ, ಕಾಣ್ತೈತೆ ಏನೋ ಕವರಲ್ಲಿ ಕಾಣ್ತಿಲ್ಲ, ಕವರಲ್ಲಿ ಇಲ್ಲ, ಹಂಗೆ ಎಸ್ತೋಗನೆ ಬೋಳಿ ಮಗ. ಅದ್ರ ಬೆಲೆ ಗೊತ್ತಿಲ್ಲ ಅವನಿಗೆ. ಬನ್ನಿ ತೋರಿಸ್ತೀನಿ, ಕ್ಯಾಮ್ರಾ ಆ ಕಡೆ ತೋರಿಸ್ತೀನಿ ನೋಡಿ, ಆ ಕಡೆ ತಿರುಗಿಸ್ತೀನಿ. ಇಟ್ಟೋಗಿದ್ದಾನೆ ಬಡ್ಡಿ ಮಗ. ನಿಯತ್ತೀತೆ, ನಿಯತ್ತಿ ಇದೆ ಅನ್ನೋದಕ್ಕಿಂತ ಕರಿಕೋಳಿ ಪವರ್ ಹಂಗೆ ಐತೆ. ಕರಿಕೋಳಿ ಕೊಡ್ತೀನಿ ಅನ್ನೋದಕ್ಕೆ ಆ ತಾಯಿ ಹೆಲ್ಪ್ ಮಾಡೋಳೆ ನೋಡಿ. ಇಲ್ಲೇ ಇಟ್ಟೋಗೋಣ ಚಿನ್ನ. ಹಾಂ, ಇದೇ ಚಿನ್ನ, ರವಿಚಂದ್ರನ್ ಪಿಕ್ಚರ್ ಚಿನ್ನ. ಇದಕ್ಕೊಂದು ಕಾಲದಲ್ಲಿ ತುಂಬ ಡಿಮ್ಯಾಂಡ್ ಇತ್ತು. ನಮ್ಮ ಅಪ್ಪಂಗೆ ರವಿಚಂದ್ರನ್ ಅಂದರೆ ತುಂಬ ಇಷ್ಟ.